ಶ್ರೀರಾಮ ಶಿಲಾಪೂಜನ ಅಂತ ಕಾರ್ಯಕ್ರಮ ಆಯಿತು. ಮನೆಗಳಲ್ಲಿ ಶ್ರೀರಾಮನ ಶಿಲೆಯನ್ನು ಪೂಜಿಸಿ ಅದನ್ನು ಅಯೋಧ್ಯೆ ಕಳಿಸುವಂಥ ಕೆಲಸ ಆಯಿತು. ಆ ಜೊತೆಯಲ್ಲಿ ರಾಮ ಜಾನಕಿ ರಥಯಾತ್ರೆ ಬಂತು. ಇಡೀ ರಾಮ ಗ್ರಾಮದಲ್ಲಿ ಶ್ರೀರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಸಮೇತ ಇರತಕ್ಕಂಥ ಶ್ರೀರಾಮ ಜಾನಕಿ ರಥಯಾತ್ರೆ ಬಹಳ ವಿಜೃಂಭಣೆ ನಡೆಯಿತು. ಆದರೆ ಬೆನ್ನಿಗೇನೆ ಬಂತು ಶ್ರೀರಾಮ ಜ್ಯೋತಿ, ಅದು ಒಂದು ರಥಯಾತ್ರೆ ಆಯಿತು. ಅದರ ನಂತರ ಬಂತು ಶ್ರೀರಾಮ ಪಾದುಕೆ, ಅದು ಒಂದು ರಥಯಾತ್ರೆ ಆಯಿತು. ನಂತರ ಕೇಂದ್ರದಿಂದ ಹೊರಟಂತಹ ಒಂದು ರಥಯಾತ್ರೆ, ಆ ರಥಯಾತ್ರೆ ನಮ್ಮ ಗಡಿ ಪ್ರದೇಶಕ್ಕೆ ಹಾದು ಹೋಯಿತಷ್ಟೆ. ಹೀಗೆ ಎಲ್ಲ ಸಮಾಜವನ್ನು ಸಂಘಟಿಸುವಂಥ ಕೆಲಸ ವಿಶ್ವ ಹಿಂದೂ ಪರಿಷತ್ತಿಂದ ಆಯಿತು. ಬಹಳ ಪ್ರಭಾವಿಯಾಗಿ ಹಿಂದೂ ಸಮಾಜ ಸ್ಪಂದಿಸಲಿಕ್ಕೆ ಪ್ರಾರಂಭ ಮಾಡಿತು. ಅದನ್ನು ಮನಗಂಡಂಥ ವಿಶ್ವ ಹಿಂದೂ ಪರಿಷತ್ತು ಕರಸೇವೆ ಕರೆ ಕೊಟ್ಟಿತ್ತು. ಕರಸೇವೆ ಅಂದರೆ ಇಲ್ಲಿಂದ ಬಂದು ಅಲ್ಲಿ ಸೇವೆ ಮಾಡಬೇಕು ಅಂತ ಹೇಳಿಕೊಂಡು ಕರೆ ಕೊಟ್ಟರು. 90ನೇ ಇಸವಿಯಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ನಮಗೆಲ್ಲರಿಗೂ ಕೂಡ ಅಯೋಧ್ಯೆ ಬರಬೇಕು, ಅಯೋಧ್ಯೆ ಚಲೋ ಅಂತ ಹೊರಟಿತ್ತು. ಹಾಗೆ ನಮಗೆಲ್ಲರೂ ಕೂಡ ಒಂದು ಐಡೆಂಟಿಟಿ ಕಾರ್ಡನ್ನು ಕೂಡ ಕೊಟ್ಟರು, ನಮ್ಮ ಫೋಟೋ ಇದ್ದು ಎಲ್ಲ ಮಾಡಿದರು. ಹಾಗೆ ನಾವು ಕಾರ್ಕಳದಿಂದ ಕೂಡ ಇಡೀ ದೇಶಾದ್ಯಂತದಿಂದ 25 ಲಕ್ಷಕ್ಕಿಂತಲೂ ಮೇಲ್ಪಟ್ಟಂಥ ಹಿಂದೂ ಕರಸೇವಕರು ಅಯೋಧ್ಯೆಯಲ್ಲಿ ಪಾಲ್ಗೊಂಡರು. ನಾವು ಕಾರ್ಕಳದಿಂದ 64 ಜನ ಕರಸೇವಕರು ನಮ್ಮ ಹತ್ರ ಐಡೆಂಟಿಟಿ ಕಾರ್ಡ್ ಪಡೆದು ದಾಖಲೆ ಸಮೇತ ಬಂದಿರತಕ್ಕಂಥ ಕರಸೇವಕರು 64 ಮಂದಿ. ಅದಲ್ಲದೆ ಬೇರೆ ಬೇರೆ ಕಾರಲ್ಲಿ ಬಂದಿರತಕ್ಕಂಥವ್ರು ತುಂಬ ಜನ ಇದ್ದಾರೆ. ಆದರೆ ಯಾರನ್ನು ಹೋಗಲಿಕ್ಕೆ ಬಿಡಲಿಲ್ಲ, ಅಲ್ಲಿ ವಾಪಸ್ ಬಂದಿದ್ದಾರೆ. ಹಾಗೆ ನಾವು ಹೋದಂಥ ಕರಸೇವಕರು ನಮ್ಮನ್ನು ಕೂಡ ತುಂಬ ಅಲ್ಲಲ್ಲಿ ತಡೆಯುವಂಥ ಕೆಲಸ ಆಯಿತು. ನಮ್ಮಲ್ಲಿ ಕೆಲವು ನಡ್ಕೊಂಡು ಹೋದರು. ನಡ್ಕೊಂಡು ಹೋದಾಗ ನಾವು ಯಾವ್ದಾದ್ರು ವಿಲೇಜಿಗೆ ಹೋದರೆ ಆ ವಿಲೇಜಲ್ಲಿ ನಮಗೆಲ್ಲ ವ್ಯವಸ್ಥೆ ಮಾಡ್ತಿದ್ರು. ಊಟ ಬೇಕೋ ಏನು ಬೇಕು ಎಲ್ಲ, ವಿಶ್ರಾಂತಿ ಸ್ಥಳ ಎಲ್ಲವನ್ನ ಮಾಡಿ ಅವರು ಇನ್ನೊಂದು ಗ್ರಾಮಕ್ಕೆ ಕಳಿಸಿಕೊಡ್ತಾ ಇದ್ರು, ಹಳ್ಳಿ ಒಳಗಡೆ. ಆ ಗ್ರಾಮದವರು ಅದೇ ರೀತಿ ಮಾಡಿ ಇನ್ನೊಂದು ಗ್ರಾಮಕ್ಕೆ, ಹೀಗೆ 200-250 ಕಿಲೋಮೀಟರ್ ನಡ್ಕೊಂಡು ನಮ್ಮ ಕಾರ್ಕಳದವರು 4-5 ಜನ ಅಯೋಧ್ಯೆ ಹೋಗಿದ್ದಾರೆ. ಅಚಾನಕ್ ನಮ್ಮನ್ನೆಲ್ಲ ಪೊಲೀಸರು ಬಂಧಿಸಿದರು. ನಾವೆಲ್ಲ 13 ದಿನ ಜೌನ್ಪುರ ಡಿಸ್ಟ್ರಿಕ್ಟ್ ಜೈಲಿನಲ್ಲಿ ಕಾಲ ಕಳೆಯುವಂತಾಯಿತು. ನಂತರ ಸೂಚನೆ ಬಂತು, ಯಾಕೆಂದರೆ ನಾವು 1500 ಜನ ಸ್ವಯಂ ಸೇವಕ ಕರಸೇವಕರು ಜೈಲು ಒಳಗಡೆ ಇದ್ದರು.
ಅಲ್ಲಿ ನಾವು ನಿತ್ಯ ಶಾಖೆ ಮಾಡುವಂಥದ್ದು, ಕಬಡ್ಡಿ ಆಡ್ತಕ್ಕಂಥದ್ದು, ಬೇರೆ ಬೇರೆ ಸ್ಪರ್ಧೆಗಳು ಮ್ಯಾಚ್ ಮಾಡ್ತಕ್ಕಂಥದ್ದು. ಇದು ಕಿರಿಕಿರಿ ಆಯ್ತು ಅವ್ರ ಜೈಲಿನವರಿಗೆ. ಬಿಡುಗಡೆ ಮಾಡಲೇಬೇಕು ಅಂತ ಅನಿಸಿದ್ದವರಿಗೆ. ಹಾಗೆ ನಮ್ಮನ್ನು ಬಿಡುಗಡೆ ಮಾಡಿದರು. ನಮಗೆ ಸೂಚನೆ ಬಂತು, ನೀವು ಬಿಡುಗಡೆ ಆದ ತಕ್ಷಣ ಮನೆ ಹೋಗೋದಲ್ಲ, ನೇರ ಅಯೋಧ್ಯೆ ಬರಬೇಕು ಅಂತ. ಹಾಗೆ ನಾವೆಲ್ಲರೂ ಕೂಡ ವಾಪಸ್ ಅಯೋಧ್ಯೆ ಹೋದವು. ಅಯೋಧ್ಯೆ ಹೋದಲ್ಲಿ ನಮ್ಮಿಂದ ಏನಾಗುತ್ತೆ ಕರಸೇವೆಯನ್ನು ಮಾಡಿ ಅಲ್ಲಿ ಪೊಲೀಸ್ನವರ ಕಿರಿಕಿರಿಯನ್ನು ತಾಳಲಾರದೆ ವಾಪಸ್ ಬರಬೇಕಾಯ್ತು ಊರಿಗೆ. ವಾಪಸ್ ಬಂದಿದ್ದೇವೆ. ಅದೊಂದು ಪ್ರಾರಂಭ ಹಂತದ ಕರಸೇವೆ. ಅದರಲ್ಲಿ ಸಾಕಷ್ಟು ಜನ ಪೊಲೀಸರ ದಾಳಿಯಿಂದ ತೀರ್ಕೊಂಡಿದ್ದಾರೆ. ಎಷ್ಟು ಸಂಖ್ಯೆ ಗೊತ್ತಿಲ್ಲ. ಅಂತೂ ಅಣ್ಣ ತಮ್ಮಂದಿರು ಕೊಟ್ಟಾರಿ ಸಹೋದರರು ವೆಸ್ಟ್ ಬಂಗಾಲಿಂದ ಬಂದವರು, ಕಲ್ಕತ್ತಾದಿಂದ ಬಂದವರು. ಅವರು ಪಾಪ ನಡ್ಕೊಂಡೇ ಬಂದಿದ್ದಾರೆ ಕಲ್ಕತ್ತಾದಿಂದ. ಅವರು ಕರಸೇವೆ ಮಾಡ್ತಾಯಿದ್ರು. ಅವರಿಗೆ ಫೈರಿಂಗ್ ಆಯಿತು. ಇಬ್ಬರು ಅಣ್ಣ ತಮ್ಮಂದಿರು ಮೃತರಾದರು. ಹೀಗೆ ಸಾಕಷ್ಟು ಸಂಖ್ಯೆಯಲ್ಲಿ ಬಲಿದಾನ ಆಯಿತು. ನಂತರ 92ರಲ್ಲಿ ಪುನಃ ಕರೆ ಕೊಟ್ಟರು, ಅಯೋಧ್ಯೆಯಲ್ಲಿ ಕರಸೇವೆ ಬನ್ನಿ. ಪುನಃ ನಾವು ಹೋದ್ವಿ ಎಲ್ಲರೂ ಕೂಡ. ಜನರನ್ನ ಒಟ್ಟು ಮಾಡಿಕೊಂಡು ವಾಪಸ್ ಅಯೋಧ್ಯೆಗೆ ಹೋಗುವಂಥ ಕೆಲಸ ಆಯಿತು. ಅದ್ಭುತ ಆಗಿತ್ತು ಅದು. ಅಲ್ಲಿ ಹೋಗಬೇಕಾದ್ರೆ ಪ್ರಾರಂಭದಲ್ಲಿ ಸೂಚನೆ ಇರ್ತದೆ ನಮಗೆ. ಸಂಘನಿಕೇತನ ಮಂಗಳೂರಿನಲ್ಲಿ ರಾತ್ರಿ ಊಟ ಎಲ್ಲ ಆದಮೇಲೆ ಸಂಘದ ಹಿರಿಯರು ಬಂದೊಬ್ಬರು ಸೂಚನೆ ಕೊಡ್ತಾರೆ, ನೀವು ಅಯೋಧ್ಯೆ ಹೊರಟಿದ್ದೀರಾ, ಆದರೆ ನೀವು ವಾಪಸ್ ಬರ್ತೀರಿ ಅಂತ ವಿಶ್ವಾಸ ಏನಿಲ್ಲ, ನಿಮ್ಮ ಕೈಯೋ ಕಾಲ ತುಂಡಾಗಿರ್ಬೋದು, ನಿಮಗೆ ಆಹಾರ ಇಲ್ಲದಿರ್ಬೋದು, ನಿದ್ರೆ ಇಲ್ಲದಿರ್ಬೋದು, ನೀವು ಬರೇ ನೆಲದಲ್ಲಿ ಮಲಗಬೇಕಾದೀತು, ಕಷ್ಟ ನಷ್ಟಗಳನ್ನು ಅನುಭವಿಸಬೇಕು ಅಂತೂ ಜೀವ ಸಹಿತ ವಾಪಸ್ ಬರ್ತೀರಿ ಅಂತ ಯಾವುದೇ ಧೈರ್ಯ ಇಲ್ಲ, ಹೋಗಲಿಕ್ಕೆ ಇಷ್ಟ ಇಲ್ಲದವರು ಇಲ್ಲಿಂದ ವಾಪಸ್ ಹೊರಟೋಗಿದ್ದು. ನಮ್ಮ ಕಾರ್ಯಕ್ರಮದಿಂದ ಬೆಳಗ್ಗೆ ನೋಡ್ಬೇಕಾದ್ರೆ ಇಬ್ಬರಿಲ್ಲ, ಇಬ್ಬರು ರಾತ್ರಿ ಇಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಮತ್ತೆ ಅವರನ್ನೆಲ್ಲ ವಿಚಾರಣೆ ಮಾಡಬೇಕಾದ್ರೆ ಮನೆ ತಲುಪಿದ್ದಾರೆ, ಬಂದಿದ್ದಾರೆ ಅಂತ ಗೊತ್ತಾಯಿತು. ಹಾಗೆ ಅಂಥ ಸ್ವಯಂ ಸೇವಕರು ಕೂಡ ಇದ್ದು ನಮ್ಮ ಜೊತೆಯಲ್ಲಿ. ಅನುಭವ, ಹೊಸ ಅನುಭವ ಅವರಿಗೆ. ಅವನಿಗೆ ಏನು ಸಂಘ ಅಂದ್ರೆ ಏನು ಗೊತ್ತಿಲ್ಲ, ವಿಶ್ವ ಹಿಂದೂ ಪರಿಷತ್ ಏನು ಗೊತ್ತಿಲ್ಲ, ಪಾಪ ಎಲ್ಲರ ವೇಗದಲ್ಲಿ ಬಂದುಬಿಟ್ಟಿದ್ದಾರೆ ಅವರು. ಈ ಸೂಚನೆ ತೆಗೆದುಬಿಟ್ಟು ವಾಪಸ್ ಹೋದರು. ಹಾಗೆ ಆ ಸೂಚನೆ ಪಡ್ಕೊಂಡು ನಾವು ಅಯೋಧ್ಯೆ ಹೋದ್ವಿ. ಸೂಚನೆ ಬಂತು, ನಾವು 1 ತಾರೀಕು ತಲುಪಿದ್ದೇವೆ ಜೂನ್ 1ಕ್ಕೆ, ಡಿಸೆಂಬರ್ 1ಕ್ಕೆ. ಡಿಸೆಂಬರ್ 6 ತಾರೀಕಿಗೆ ಬೆಳಗ್ಗೆ, 5 ತಾರೀಕಿಗೆ ರಾತ್ರಿ ಸೂಚನೆ ಬಂತು, ನಾಳೆ ಬೆಳಗ್ಗೆ 4 ಗಂಟೆ ಏಳಬೇಕು, ಸರಯೂ ನದಿಯಲ್ಲಿ ಮುಳುಗಬೇಕು, ಒಂದು ಹಿಡಿ ಮಣ್ಣನ್ನು ತಂದು ಅಯೋಧ್ಯೆಯಲ್ಲಿ ಅರ್ಪಣೆ ಮಾಡಬೇಕು, ಅದೇ ಕಾರ್ಯ ಸೇವೆ ಹೊರಟೋಗಿ ಅಂತ. ಆದರೆ ಯಾವ ಕಾರ್ಯಕರ್ತನು ಕೂಡ ಅದಕ್ಕೆ ಒಪ್ಪಲಿಲ್ಲ. ಕಡೆಯ ಡಾಕ್ಟರ್ ಪ್ರಭಾಕರ್ ಭಟ್ರು ಸೂಚನೆ ಕೊಟ್ಟರು, ಏನು ಭಯ ಪಡಬೇಡಿ, ಏನಾಗಬೇಕು ಅದು ಆಗ್ತದೆ ಅಂತೇಳಿ. ಹಾಗೆ ಬಹಳ ಖುಷಿಯಿಂದ ನಾವು ಹೋಗಿ ಪ್ರಾರಂಭದಲ್ಲಿ ಕರ್ನಾಟಕದ ಮಂಗಳೂರು ವಿಭಾಗದವರು ಪ್ರಥಮ ಆಗಿರಬೇಕು ಅಂತ ಆಯಿತು. ಸ್ವಲ್ಪ ಸಮಯದಲ್ಲಿ ಬದಲಾವಣೆ ಆಯಿತು, ಸೂಚನೆ ಬದಲಾವಣೆ ಆಯಿತು. ನೀವೆಲ್ಲರೂ ಕೂಡ ಶಿವಸೇನೆಯವರು ಇರ್ತಾರೆ ಪ್ರಾರಂಭದಲ್ಲಿ, ನೀವು ಹಿಂದೆ ನಿಲ್ಲಬೇಕು ಅಂತ ಆಯಿತು. ಹಾಗೆ ನಾವು ಹೋಗಿ 11 ಗಂಟೆಯಿಂದ ಅಲ್ಲಿ ಕಾಯ್ತಾ ಇದ್ವಿ. 11 ಗಂಟೆಗೆ ಅಲ್ಲಿ ಪೊಲೀಸ್ನ ಸರ್ಪಗಾವಲಿತ್ತು, ಎಲ್ಲ ಬೇಲಿ ಹಾಕಿ, ತಂತಿ ಬೇಲಿ ಹಾಕಿ ವಿದ್ಯುತ್ತನ್ನು ಅಲ್ಲಿ ಕೊಡಲಾಗಿತ್ತು. ಮೇಲಿಂದ ಮಿಲಿಟರಿಯವರು ಸುತ್ತುತ್ತಾ ಇದ್ರು. ಇಡೀ ಮಿಲಿಟರಿ ಸುತ್ತಾಡ್ತಾ ಇತ್ತು, ನಮ್ಮನ್ನು ಹೋಲಿಗೆ ಬಿಡ್ತಾನೆ ಇಲ್ಲ ಇತ್ತು, ಆ ರೀತಿಯಲ್ಲಿತ್ತು. ಆದರೂ ಕೂಡ ಕರೆಕ್ಟ್ 11 ಗಂಟೆ ಆಗಬೇಕಾದ್ರೆ ಒಂದು ತಂಡ ಅದ್ಭುತವಾಗಿ ಅದು ಎಲ್ಲಿ ಹೋದ್ರು, ಬೇಲಿಯನ್ನು ಹೇಗೆ ಮುರಿದ್ರು, ವಿದ್ಯುತ್ ಬೇಲಿ ಹೇಗೆ ಮುರಿದ್ರು ಯಾರಿಗೂ ಗೊತ್ತಿಲ್ಲ. ಅವ್ರು ಹೋದ್ದು ಸೀದಾ ಆ ಗುಂಬದ ಮೇಲೆ ಹತ್ತಿದ್ರು. 3 ಗುಂಬಜ್ ಇತ್ತು, ದೇವಸ್ಥಾನ ನಾಶ ಮಾಡಿ 3 ಗುಂಬಜನ್ನು ಹಾಕಿದ್ರು. ಆ ಗುಂಬಜ್ ಮೇಲೆ ಹತ್ತಿದ್ರು ಅವರು. ಎಲ್ಲರೂ ಅದ್ವಾನಿಯವರು, ಉಮಾಭಾರತಿಯವರು, ನಮ್ಮ ನಾಯಕರು, ಅವರು ಇವರೆಲ್ಲ ಗೋಗರೆದ್ರು, ಯಾರ ಮೇಲೆ ಹತ್ತಬಾರ್ದು, ಕೆಳಗಿಳಿರಿ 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 ಅಂತ. ಅದು ಕೇಳಲೇ ಇಲ್ಲ. ಆ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಯಿತು. ಆ ಗುಂಬದ ಮೇಲೆ ಹತ್ತುವಂಥ ಸಂಖ್ಯೆ ಜಾಸ್ತಿ ಆಯಿತು. ಆದರೆ ಅವರು ಹೋಗಬೇಕಾದ್ರೆ ಬಲಗೈಯಲ್ಲಿ ಹೋಗಿದ್ರು. ಅವರು ಎಲ್ಲಿಂದ ಸಿಕ್ಕಿತೋ ಕಬ್ಬಿಣ ಸರಳುಗಳು, ವ್ಯವಸ್ಥೆಗಳು ಎಲ್ಲಿ ಸಿಕ್ಕಿತು ಗೊತ್ತಿಲ್ಲ ಅಂತ ಅವರು ಹುಡಿ ಮಾಡಿ ಶುರು ಮಾಡಿದ್ರು. ಎಷ್ಟು ಸೂಚನೆ ಕೊಟ್ಟರು ಕೇಳಲಿಲ್ಲ. ಅಂತ ಒಂದು ಗುಂಬದ್ದು ಬಿತ್ತು 1 ಗಂಟೆ ಆಗಬೇಕಾದ್ರೆ, ಇನ್ನೊಂದು ಗುಂಬದ್ದು 3 ಗಂಟೆ ಬಿತ್ತು, ಇನ್ನೊಂದು ಗುಂಬದ್ದು 4:30 ಗಂಟೆ ಕೆಳಗೆ ಬಿತ್ತು. ಆಗ ಅಲ್ಲಿಗೆ ಮಿಲಿಟರಿಯವರಿಗೆ ಪ್ರಧಾನಮಂತ್ರಿಗಳಿಂದ ರಾಷ್ಟ್ರಪತಿಯವರಿಂದ ಎಲ್ಲ ಕರೆ ಬರ್ತಿತ್ತು, ನೀವು ಏನು ಕತ್ತೆ ಕಾಯ್ತಾ ಇದ್ದೀರಿ ಅಲ್ಲಿ, ನೀವು ಶೂಟ್ ಮಾಡಿ ಫೈರ್ ಮಾಡಿ, ಅವರಿಗೆಲ್ಲ ಫೈರ್ ಮಾಡಿ, ಬಿಲ್ಡಿಂಗ್ ತುಂಡು ಮಾಡ್ತಾ ಇದ್ದಾರೆ, ಫೈರ್ ಮಾಡಿ ಅಂತ. ಅದಕ್ಕೆ ಮಿಲಿಟರಿ ಕಮಾಂಡರ್ ಹೇಳಿದ ರಾಷ್ಟ್ರಪತಿಯವರಿಗೆ ಮತ್ತು ಪ್ರಧಾನಮಂತ್ರಿಯವರಿಗೆ, ಭಾರತ ಸೇನೆ ಇರೋದು ಭಾರತೀಯರ ಮೇಲೆ ಗುಂಡು ಹಾಕಲಿಕ್ಕೆಲ್ಲ, ಅದು ನಮ್ಮ ವಿರೋಧಿಗಳ ಮೇಲೆ ಗುಂಡು ಹಾಕಲಿಕ್ಕೆ. ಆದ ಕಾರಣ ಎಷ್ಟು ಮಾತ್ರಕ್ಕೂ ನಾವು ಗುಂಡನ್ನು ಹಾರಿಸುವುದಿಲ್ಲ ಅಂತ ಅವರು ಕಟ್ಟಾಜ್ಞೆಯನ್ನು ಕೊಟ್ಟರು. ಅದನ್ನು ಸರ್ಕಾರಕ್ಕೆ ಏನು ಮಾಡಿ ಆಗಲಿಲ್ಲ. 3 ಗುಂಬಜ್ ಬಿದ್ದ ನಂತರ ನಾವೆಲ್ಲ ಹೋಗಿ ನಿಮ್ಮ ನಿಮ್ಮ ವಸತಿ ಹೋಗಿ ಅಂತ ನಾವು ರಾತ್ರಿ ಹೋಗಿ ವಸತಿಯಲ್ಲಿ ಉಳ್ಕೊಂಡಿದ್ದೆವು. ಆಗ ಪುನಃ ಸೂಚನೆ ಬಂತು, ಏನಂದರೆ ಮೇಜರ್ ಸುತ್ತಾ ಇದ್ರು, ಅವರು ಕೆಳಗಡೆ ಇಳಿದ್ರು. ಇಳಿದ ಕೂಡ ಹೇಳಿದರು, ಎಲ್ಲಿ ಶ್ರೀರಾಮನ ವಿಗ್ರಹ ಎಲ್ಲಿ ಉಂಟು, ಅದು ಬೇರೆ ಕೊಂಡು ಇಟ್ಟಿದ್ದೇವೆ, ನಿಮಗೆ ತಲೆಗೆಲೆ ಇದೆಯಾ ನಿಮಗೆ? ಮೊದಲು ಸಣ್ಣ ಗುಡಿ ಕಟ್ಟಿ ಆ ತಂದು ವಾಪಸ್ ಶ್ರೀರಾಮನ ಅಲ್ಲೇ ಇಡಿ, ಇಲ್ಲ ಅಂತ ನಿಮಗೆ ಆಧಾರ ಎಂತ ಉಂಟು ನಾಳೆ ಹೋರಾಟ ಮಾಡಲಿಕ್ಕೆ, ತಂದು ವಾಪಸ್ ಇಡಿ. ತಕ್ಷಣ ನಮಗೆಲ್ಲ ಬುಲಾವಾಯಿತು, ನಾವೆಲ್ಲ ವಾಪಸ್ ಹೋದು. ವಾಪಸ್ ಇಟ್ಟಿಗೆಯಲ್ಲೆಲ್ಲ ಶ್ರೀರಾಮನ ಸಣ್ಣ ಗುಡಿಯನ್ನು ಕಟ್ಟಿ ಆ ಶ್ರೀರಾಮನ ತಂದು ಅದರಲ್ಲಿ ಪ್ರತಿಷ್ಠಾನ ಮಾಡಿ ನೀವು ಹೋಗಿ ಇನ್ನು ನಾವಿದ್ದೇವೆ ಅಂತ ಹೇಳಿದ್ರು ಮಿಲಿಟರಿ ಅವರು. ಹಾಗೆ ನಾವು ವಾಪಸ್ ಬಂದಿದ್ದೇವೆ. ಹಾಗೆ ನಮ್ಮ ನ್ಯಾಯಾಲಯ, ಭಾರತದ ನ್ಯಾಯಾಲಯ ಯಾವ ರೀತಿ ಇದೆ ಅಂದರೆ 30 ವರ್ಷ ಆದರೂ ಕೂಡ ಒಂದು ತೀರ್ಮಾನ ಕೊಡಲಿಕ್ಕೆ ನಮ್ಮ ನ್ಯಾಯಾಲಯಕ್ಕೆ ಆಗಲೇ ಇಲ್ಲ. ಇಷ್ಟು ಮಹತ್ತರವಾದಂಥ ಹೋರಾಟ ಮಾಡಿದಂಥ ಒಂದು ಸಂಸ್ಥೆಗೆ ಆ ತೀರ್ಮಾನ ಕೊಡುವಂಥ ತಾಳ್ಮೆ ಕೂಡ ನಮ್ಮ ನ್ಯಾಯಾಲಯಕ್ಕೆಲ್ಲ ಇದೆ. ನಮ್ಮ ರಾಜಕೀಯ ವ್ಯವಸ್ಥೆಗಳು, ನಮ್ಮ ನ್ಯಾಯಾಲಯದ ವ್ಯವಸ್ಥೆಗಳು ಈ ಅವ್ಯವಸ್ಥೆಗಳಿಂದಾಗಿ ಭಾರತದಲ್ಲಿ ಈ ರೀತಿಯ ಅಲ್ಲೋಲ ಕಲ್ಲೋಲಗಳು ಸೃಷ್ಟಿಯಾಗ್ತವೆ. ನಂತರ 30 ವರ್ಷ ನಂತರ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟಿತ್ತು, ಅದು ಹಿಂದೂಗಳಿಗೆ ಸೇರಿದ್ದು, ಅಲ್ಲಿ ಹಿಂದೂಗಳ ದೇವಸ್ಥಾನ ಕಟ್ಟಬಹುದು, ಏನು ಅಭ್ಯಂತರ ಇಲ್ಲ ಅಂತ ತೀರ್ಮಾನ ಕೊಟ್ಟಿತ್ತು. 1920ರಲ್ಲಿ ಅದೇ ಪ್ರಕಾರ ಅಯೋಧ್ಯೆಯಲ್ಲಿ ಶ್ರೀರಾಮ ದೇವಸ್ಥಾನ ಕಟ್ಟುವಂಥ ಪ್ರಯತ್ನ ಆಯಿತು. ಇದೆಲ್ಲ ಆಗಿರೋದು ಒಬ್ಬ ಸಂಘದ ಸ್ವಯಂ ಸೇವಕ, ಸಂಘ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS, ಒಬ್ಬ ಸಂಘದ ಸ್ವಯಂ ಸೇವಕ ಪ್ರಧಾನಮಂತ್ರಿ ಆದರೆ ಹರಿಯೋಂ, ಒಬ್ಬ ಸಂಘದ ಸ್ವಯಂ ಸೇವಕ ಪ್ರಧಾನಮಂತ್ರಿ ಆದರೆ ಏನು ಮಾಡಬಲ್ಲ ಅನ್ನೋದನ್ನ ಪ್ರಧಾನಮಂತ್ರಿ ಮೋದಿಯವರು ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ.
ಮೊಟ್ಟ ಮೊದಲಿಗೆ ಈ ರಾಮ ಜನ್ಮಭೂಮಿಯ ಹೋರಾಟ ಮತ್ತು ಇವತ್ತಿನ ಈ ದಿನವನ್ನು ನಮಗೆ ಕೊಟ್ಟಂತ ಎಷ್ಟೋ ಮಂದಿ ಹುತಾತ್ಮರಿಗೆ ಗೌರವ ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಹುತಾತ್ಮರು ಇವತ್ತು ನಮಗೆ ಇಂಥ ಒಂದು ದಿನವನ್ನು ಕೊಟ್ಟಿದ್ದಾರೆ. ನಾನು ಹತ್ತಾರು ದೇವಸ್ಥಾನಕ್ಕೆ ಇವತ್ತು ಹೋಗಿದ್ದೆ. ನನ್ನನ್ನು ನೋಡುವಾಗ ಬೆಳಿಗ್ಗೆ ಕೆಲವರಿಗೆ ನಗು ಬರ್ತಾ ಇತ್ತು, ಸುಧಾಕರ್ ಸರ್ ಏನು ಈ ಡ್ರೆಸ್ನಲ್ಲಿದ್ದಾರೆ ಅಂತ. ನಿಜವಾದ ಡ್ರೆಸ್ ಇದು, ನಾವು ದಿನ ಇರುವುದು ಕರಿಯಾದ ಡ್ರೆಸ್ ಅಲ್ಲ. ನಿಜವಾದಕ್ಕೆ ನಾವು ನಗಾಡ್ತೇವೆ. ನಾವು ದಿನ ನಾಟಕದ ಡ್ರೆಸ್ ಹಾಕೊಳ್ತೇವೆ, ಅದಕ್ಕೆ ನಗಾಡೋದಿಲ್ಲ ನಾವು. ಅಲ್ಲಿಂದ ದೇವಸ್ಥಾನಕ್ಕೆ ವೆಂಕಟರಮಣ ದೇವಸ್ಥಾನದ ಒಳಗೆ ಹೋಗುವಾಗ ಯಾರೋ ಒಬ್ರು ಹೇಳ್ತಾರೆ ಅಲ್ಲಿಂದ ಬದಿಯಿಂದ, ಗಣಿತ ನಗರದ ಸಂತ ಬಂದ್ರು ಅಂತ. ಬಹಳ ಸಂತೋಷ ಆಯ್ತು. ಗಣಿತ ನಗರದ ಸಂತ ಅಂತ ನನ್ನನ್ನು ಕರೆದ್ರಲ್ವ ಅಂತ ಬಹಳ ಸಂತೋಷ ಆಯ್ತು. ಅಂದ್ರೆ ಬಹಳ ಪ್ರೀತಿಯಿಂದ ಆ ಮಾತನ್ನು ಹೇಳಿದ್ದಾರೆ. ಈಗ 12:20ಕ್ಕೆ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಗ್ಲಿಕ್ಕಿದೆ. ಈ ಕಾರ್ಯಕ್ರಮವನ್ನೆಲ್ಲ ಜೋಡಿಸಿದಂತ ನಮ್ಮ CEO ರಾಮಭಕ್ತರು ದಿನೇಶ್, ರಾಮಭಕ್ತರಾದಂಥ ತಾವೆಲ್ಲ, ನಾನೆಲ್ಲರನ್ನೂ ರಾಮಭಕ್ತರು ಅಂತ ಇವತ್ತು ಕರೀಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀರಿ. ಜೊತೆಗೆ ಶ್ರೀರಾಮನ ಪುರಪ್ರವೇಶ ಮಾಡಿದಂಥ ಕ್ಷಣಗಳು ಬಹುಶಃ ನಮಗೆ ಹೃದಯಸ್ಪರ್ಶಿ ಅನುಭವವನ್ನು ತಂದುಕೊಟ್ಟಿತ್ತು ಇವತ್ತು. ಆದ್ದರಿಂದ ಜ್ಞಾನಸುಧಾದ ಈ ವ್ಯವಸ್ಥೆ ಮಾಡಿದ ಎಲ್ಲರಿಗೂ ನಾನು ಅಭಿಮಾನ ಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಒಂದು ಮಾತು ನಾನು ಹೇಳಲೇಬೇಕು. ರಾಮ ಎಲ್ಲ ಸದ್ಗುಣಗಳ ಆಕರ, ಸದ್ಗುಣಗಳ ಕ್ರೋಢೀಕರಿಸಿದ ಮೊತ್ತ. ನಾನು ಗಣಿತೀಯವಾಗಿ ಹೇಳುವುದಾದರೆ ಮರ್ಯಾದಾ ಪುರುಷೋತ್ತಮ. ಒಬ್ಬ ಮರ್ಯಾದಾ ಪುರುಷೋತ್ತಮನ ಪ್ರಾಣ ಪ್ರತಿಷ್ಠೆ 500 ವರ್ಷಗಳ ನಂತರ ಇನ್ನೊಬ್ಬ ಮರ್ಯಾದಾ ಪುರುಷೋತ್ತಮ ನರೇಂದ್ರ ಮೋದಿಯಿಂದ ಆಗ್ತಾ ಇದೆ ಅನ್ನೋದು ನಮಗೆ ಅತ್ಯಂತ ಸಂತೋಷ ಕೊಡುವಂತಹ ವಿಷಯ. 3 ಕೊರೋನಾ ಅಲೆಗಳನ್ನು ದಾಟಿ ನಾವೆಲ್ಲ ಬದುಕಿದ್ದೇವೆ ಈ ದಿನಕ್ಕೆ ಅನ್ನೋದು ನಮಗೆ ದೇವರು ಕೊಟ್ಟಂತಹ ಬಹಳ ದೊಡ್ಡ ಆಶೀರ್ವಾದ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಇವತ್ತು ಸಂಘರ್ಷದ ದಿನ ಅಲ್ಲ, ಸಾಮರಸ್ಯದ ದಿನ. ಮಥುರೆ ಇರಲಿ, ಕಾಶಿ ಇರಲಿ, ನಮ್ಮ ಅನ್ಯ ಧರ್ಮೀಯರು ಅರ್ಥ ಮಾಡ್ಕೊಳ್ಬೇಕು. ನನ್ನ ವಿದ್ಯಾರ್ಥಿ ದೇವರುಗಳು ಇದ್ದಾರೆ, ಅದರಲ್ಲಿ ಕ್ರಿಶ್ಚಿಯನ್ಸ್ ಇದ್ದಾರೆ, ಅದರಲ್ಲಿ ಮುಸ್ಲಿಮ್ಸ್ ಇದ್ದಾರೆ. ರೋಮನ್ ಕ್ಯಾಥೋಲಿಕ್, ರೋಮ್ ಜೀಸಸ್ನ, ಯೇಸು ಕ್ರಿಸ್ತರ ಪುಣ್ಯ ಜನ್ಮಸ್ಥಳ. ಮಕ್ಕ ಮುಸಲ್ಮಾನರಿಗೆ ಬಹಳ ಶ್ರದ್ಧಾ ಕೇಂದ್ರ. ಅವರು ಅಲ್ಲಿಗೆ ಹೋದಾಗ ಯಾವ ಭಾವನೆಗಳು ಮೂಡುತ್ತವೋ ಆ ರೀತಿ ಹಿಂದುವಿನ ಭಾವನೆ ರಾಮನ ಜನ್ಮಭೂಮಿಯೊಟ್ಟಿಗೆ ಜೋಡಿತವಾಗಿಲ್ವೋ ಅನ್ನೋದು ಯಾರಿಗೂ ಗೊತ್ತಿಲ್ವೋ? ರಾಮನ ಜನ್ಮಭೂಮಿ ಅಯೋಧ್ಯೆ ಅನ್ನುವಾಗ ನಮ್ಮ ದೇವರ ಜನ್ಮಭೂಮಿ ನಮಗೆ ಶ್ರದ್ಧಾ ಕೇಂದ್ರ ಅಲ್ವಾ? ಅದನ್ನು ಬಹುಶಃ ಎಲ್ಲ ಧರ್ಮೀಯರು ಪ್ರೀತಿಸಬೇಕು. ನಮಗೆ ಅನುವು ಮಾಡಿಕೊಟ್ರೆ ಸಾಮರಸ್ಯ ಇದ್ದೇ ಇರ್ತದೆ. ರೋಮ್ನಲ್ಲಿರುವಂತವರನ್ನು ರೋಮನ್ ಕಥೋಲಿಕರಾಗಿ ದೇಶದಲ್ಲಿರುವಾಗ ನಾವು ಒಪ್ಪಿಕೊಂಡಿದ್ದೇವೆ, ಅಪ್ಪಿಕೊಂಡಿದ್ದೇವೆ. ಅದು ನಮ್ಮ ಲೋಕ ಸಮಸ್ತ ಸುಖಿನೋ ಭವಂತು ಅನ್ನುವಂತಹ ಹಿಂದೂ ಧರ್ಮದ ಬಹಳ ದೊಡ್ಡ ಪರಿಕಲ್ಪನೆ ಅದು. ಆನೋ ಭದ್ರ ಗತವೋ ಜಂತು ವಿಶ್ವತಃ, ಒಳ್ಳೆಯ ವಿಷಯಗಳು ಜಗತ್ತಿನ ಯಾವ ಮೂಲೆಯಿಂದ ಬಂದರೂ ನಾವು ಸ್ವೀಕರಿಸ್ತೇವೆ ಅನ್ನುವಂತಹ ಧರ್ಮ ನಮ್ಮದು. ಕೆಲವು ಹೇಳ್ತಾರೆ, ಸುಧಾಕರ್ ಶೆಟ್ಟಿ ಒಂದು ಸಂಸ್ಥೆಯ ಮುಖ್ಯಸ್ಥ, ಕೇಸರೀಕರಣ ಅಂತ. ಕೇಸರಿ ನಮ್ಮ ಉಸಿರು. ಕೇಸರೀಕರಣ ಏನಿದೆ, ತಾಯಿಯ ಎದೆ ಹಾಲು ತಗೊಂಡವನಿಗೆ ತಾಯಿಯ ಎದೆ ಹಾಲಿಗೆ ಎಷ್ಟು ಗೌರವ ಇದೆಯೋ ಆ ಕೇಸರಿಗೂ ಅಷ್ಟೇ ಗೌರವ ನಮ್ಮಿಂದ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಪ್ರಪಂಚದಲ್ಲಿ ಅನ್ಯ ಧರ್ಮೀಯರನ್ನು ಪ್ರೀತಿಸುವ ಒಂದೇ ಒಂದು ಧರ್ಮ ಇದೆ, ಅದು ಹಿಂದೂ ಧರ್ಮ. ಇವತ್ತು ನಾನು ಈ ಉಡುಗೆ ತೊಡುಗೆಯಲ್ಲಿ ಯಾಕಿದ್ದೇನೆ ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರ ಪಾದದ ಧೂಳಿನ ಒಂದು ಅಂಶವಾದರೂ ನನಗೆ ಬರಲಿ, ಆ ಒಂದು ಧೂಳಿನ ಒಂದು ಕಣವಾದರೂ ನಾನು ಆಗ್ಬೇಕು ಅನ್ನುವಂತಹ ಕನಸು ಕಟ್ಟಿದ್ದೆ. ಅದನ್ನು ಪ್ರತಿಜ್ಞಾ ರೂಪವಾಗಿ ಇವತ್ತಿನ ದಿನ ನಾನು ಈ ಡ್ರೆಸ್ನಲ್ಲಿ ಇರಬೇಕು ಅಂತ ಚಿಂತನೆ ಮಾಡಿದ್ದೆ. ನನ್ನ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳಿಗೆ, ಯಾವ ಧರ್ಮದವರೇ ಆಗಲಿ, ಇಷ್ಟಪಟ್ಟರೆ ಈ ದೇವಸ್ಥಾನದ ಎದುರುಗಳಿಗೆ ಇವತ್ತು ಒಂದು ಫಲವನ್ನು ನಿಮಗೆ ಕೊಡ್ಲಿಕ್ಕಿದ್ದೇವೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಬದುಕು ಸುಂದರವಾಗಲಿ, ನಿಮ್ಮ ತಂದೆ ತಾಯಿಯ ಆರೋಗ್ಯ ಚೆನ್ನಾಗಿರಲಿ, ಎಲ್ಲರೂ ಧರ್ಮದಿಂದ ಬಾಳೋಣ ಅಂತ ಹೇಳುವಂತಹ ಒಂದು ಮನಸ್ಸಿಟ್ಟುಕೊಂಡು ಈ ಸ್ಟೆಪ್ಪಿನ ಮೇಲೆ, ಈ ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಒಂದು ಸಲ ಹಿರಿಯ ಪೇಜಾವರ ಸ್ವಾಮಿಗಳು ಕೂತು ಎಲ್ಲರಿಗೂ ಹಣ್ಣು ಹಂಚಿದ್ದನ್ನು ನಾನು ನೆನಪಿಸಿಕೊಳ್ತೇನೆ. ಹಾಗೆ ಸುಬ್ರಹ್ಮಣ್ಯದ ಸ್ವಾಮಿಗಳು ಜ್ಞಾನ ನಿಧಿ ಅಂತ ಕರೀತಾರೆ. ಎಲ್ಲಿ ಸಿಕ್ಕಿದ್ರು ನನ್ನನ್ನು ಯಾರೋ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು ಮುಂದೆ ಒಂದ್ಸಲ, ನನ್ನನ್ನು ಸ್ವಾಮಿಗಳಿಗೆ ಇವರು ಜ್ಞಾನಸುಧಾದ ಪ್ರೆಸಿಡೆಂಟ್ ಅಂತ ಅವರು ನನ್ನನ್ನು ಹೀಗೆ ನೋಡಿದ್ರು. ಇವರು ನನಗೆ ಗೊತ್ತಿದೆ ಇವರು ಜ್ಞಾನನಿಧಿ ಅಂತ. ನಾನು ಅಷ್ಟು ಎತ್ತರದ ವ್ಯಕ್ತಿ ಅಲ್ಲ, ಆದ್ರೆ ನನಗೆ ಆಸೆ ಏನಿದೆ ಅಂತ ಹೇಳಿದ್ರೆ, ನಾವು ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಎಲ್ಲರೂ ಸಾಮರಸ್ಯದಿಂದ ಬದುಕಬೇಕು. ನಾವು ಯಾವಾಗ ರೋಮನ್ ಕೆಥೋಲಿಕ್ನ ರೋಮ್ಗೆ ಗೌರವ ಕೊಡ್ತೇವ, ಯಾವಾಗ ಮಕ್ಕಾ ಮದೀನಗಳಿಗೆ ನಾವು ಗೌರವ ಕೊಡ್ತೇವ, ಇಲ್ಲಿಂದ ಹಜ್ ಯಾತ್ರೆಗೆ ಹೋಗುವವರಿಗೆ ನಮ್ಮ ಡಬ್ಬಿಗೆ ಬಿದ್ದ ಹಣವನ್ನು ನಾವು ಕೊಟ್ಟು ಹಜ್ ಯಾತ್ರೆಗೆ ಕಳಿಸಿ ಅವರ ಮುಖದಲ್ಲಿರುವ ಸಂತೋಷವನ್ನು ನೋಡಿದ್ದೇವೆ. ಆದ್ರಿಂದ ಕಾಶಿ ಇರಲಿ, ಮಥುರಾ ಇರಲಿ, ಬಹಳ ಒಳ್ಳೆಯ ಮನಸ್ಸಿನಿಂದ ಅವರು ಬಿಟ್ಟು ಕೊಟ್ಟರು ಅಂತಾದ್ರೆ ನಮ್ಮ ಹೃದಯದ ಒಳಗೆ ಆ ರಾಮನನ್ನು ಇಟ್ಟುಕೊಂಡ ಹಾಗೆ ಅನ್ಯ ಧರ್ಮೀಯರನ್ನು ನಾವು ಇಟ್ಟುಕೊಳ್ತೇವೆ. ಬಹುಶಃ ಈ ಸಂದರ್ಭದಲ್ಲಿ ನಾನು ಎಲ್ಲ ನ್ಯಾಯಾಧೀಶರುಗಳಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. 5 ಮಂದಿ ಇದ್ದಂತಹ ಎಲ್ಲ ಸಮಸ್ತ ನ್ಯಾಯಾಧೀಶರು, ಅದರಲ್ಲಿ ಒಬ್ಬರು ನಮ್ಮ ಮೂಡಬಿದ್ರೆಯ ನಜೀರ್ ಸಾಹೇಬರು. ಆ ನಜೀರ್ ಸಾಹೇಬರು ಕೂಡ ನಮಗೆ ಪರವಾಗಿ ತಮ್ಮ ನಿರ್ಣಯವನ್ನು ಕೊಟ್ಟಿದ್ದಾರೆ, ನ್ಯಾಯವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಮತ್ತೊಮ್ಮೆ ನಾರಾಯಣ ಮಣಿಯಂತವರ ಸೇವಕತನದಿಂದ ನಮಗೆ ಇವತ್ತಿನ ದಿನ ಸಿಕ್ಕಿದೆ. ಇವತ್ತಿನ ದಿನ ನಾವು ಪುಣ್ಯಾತ್ಮರು. ಬಹುಶಃ ನಮ್ಮ ಖುಷಿಯಲ್ಲಿ ಅನ್ಯ ಧರ್ಮೀಯರು ಪಾಲು ಮಾಡಿದ್ರೆ, ಪಾಲು ತೆಕ್ಕೊಂಡ್ರೆ ಸಂತೋಷ. ಅದನ್ನು ರಾಜಕೀಯ ಮಾಡುವುದಕ್ಕಿಂತ, ಅದಕ್ಕೆ ವಿಪರೀತ ಬಣ್ಣ ಕೊಡುವುದಕ್ಕಿಂತ, ನಮ್ಮ ನಮ್ಮ ನಡುವೆ ಹೊಡೆದಾಟ ಮಾಡುವುದಕ್ಕಿಂತ ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ನಮಗೆ ಕೈಯಾರೆ ಬಿಟ್ಟುಕೊಟ್ಟು ನಮ್ಮ ಶ್ರದ್ಧಾ ಕೇಂದ್ರಗಳಲ್ಲಿ ನಮ್ಮ ಮನಸ್ಸನ್ನು ಜೋಡಿಸುವುದಕ್ಕೆ ಅವರು ಸಹಕರಿಸಬೇಕು ಅಂತ ಈ ವೇದಿಕೆಯಿಂದ ನಾನು ಇವತ್ತು ಅವರಿಗೆ ಭಿನ್ನಹ ಮಾಡಿಕೊಳ್ತಾ ಇದ್ದೇನೆ. ದೇವರು ಸಮಸ್ತರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಇವತ್ತು ಅಯೋಧ್ಯೆಯ ಶ್ರೀ ಜನ್ಮ ಸ್ಥಳದಲ್ಲಿ ಏನು ಭವ್ಯವಾದ ರಾಮ ಮಂದಿರ ಬರುತ್ತಾ, ಆ ಭವ್ಯ ರಾಮ ಮಂದಿರ ನಮ್ಮ ಮನಸ್ಸಿನ ಒಳಗು, ನಮ್ಮ ಹೃದಯದ ಒಳಗು ನಿರ್ಮಾಣ ಆಗಲಿ. ಮರ್ಯಾದಾ ಪುರುಷೋತ್ತಮ ಎಲ್ಲ ಒಳ್ಳೆಯ ಗುಣಗಳ ಆಕರ, ನಾನು ಹೇಳಿದೆ, ಕ್ರೋಢೀಕೃತ ಮೊತ್ತ ನಮ್ಮ ಹೃದಯದ ಒಳಗೆ ಬಂದು ಕೂತು ನಮ್ಮ ಬದುಕು ಸುಂದರವಾಗಲಿ. ನಾವು ಇನ್ನೊಂದು 100 ವರ್ಷದ ಮೇಲೆ ಇಲ್ಲಿದ್ದವರು ಯಾರೂ ಇರುವುದಿಲ್ಲ. ಇಂತಹ ಸುಂದರವಾದ ಕೆಲಸ, ಆ ಕೆಲಸಗಳು ಉಳಿಯುತ್ತವೆ. ನಾನು ಯಾವತ್ತೂ ಹೇಳಿದ ಹಾಗೆ ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅನ್ನುವಂಥ ಕುವೆಂಪು ಅವರ ಒಂದು ಮಾತನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುತ್ತಾ, ಈ ಎಲ್ಲ ಕೆಲಸಗಳು ಮೋದಿಯವರು ಮಾಡಿದ್ದಿರ್ಬೋದು, ಯಾವುದೇ ಪಕ್ಷದವರು ಮಾಡಿದ್ದಿರ್ಬೋದು, ಬಹುಶಃ ಬೇರೆ ಪಕ್ಷದಲ್ಲಿದ್ದುಕೊಂಡು ಈ ರಾಮ ಜನ್ಮಭೂಮಿಗೆ ಹೋರಾಟ ಮಾಡಿದವರು ಎಷ್ಟೋ ಮಂದಿ ಇದ್ದಾರೆ. ಅವರನ್ನು ಸ್ಮರಿಸುತ್ತಾ ಸಮಸ್ತ ಭಾರತದ ಸಮುದಾಯಕ್ಕೆ ಇವತ್ತಿನ ದಿನ ಬಹಳ ದೊಡ್ಡ ಹಬ್ಬವಾಗಲಿ ಅಂತ ಹೇಳಿಕೊಂಡು ಎಲ್ಲರಿಗೂ ನಾವು ಇವತ್ತು ಶುಭ ಕೋರಿಕೊಂಡು, ಪ್ರತಿ ವರ್ಷ ಜ್ಞಾನಸುಧಾ ಜನವರಿ 22ಕ್ಕೆ ರಜೆಯನ್ನು ಕೊಟ್ಟುಕೊಂಡು ಈ ಹಬ್ಬವನ್ನು ಈ ವರ್ಷದಿಂದ ಸಂಭ್ರಮಿಸ್ತದೆ ಅನ್ನುವುದನ್ನು ನಾನು ನೆನಪು ಮಾಡಿಕೊಂಡು, ಪ್ರತಿ ಈ ವರ್ಷ ಮಾತ್ರ ಅಲ್ಲ, ನಾವು ಈ ವರ್ಷ ಮಾತ್ರ ಜನವರಿ 22ಕ್ಕೆ ರಜೆ ಕೊಡುವುದಲ್ಲ, ಪ್ರತಿ ವರ್ಷವೂ ಜನವರಿ 22ಕ್ಕೆ ಇಂಥ ರಜೆಯನ್ನು ಕೊಟ್ಟುಕೊಂಡು ರಾಮನ ಒಂದು ನಾಮ ಸಂಕೀರ್ತನೆ ಈ ಕ್ಯಾಂಪಸ್ನಲ್ಲಿ ಆಗಬೇಕು, ಗಣಿತ ನಗರದಲ್ಲಿ ಆಗಬೇಕು ಅನ್ನುವಂಥ ಭಿನ್ನವನ್ನು ಮುಂದೆ ನಡೆಸಿಕೊಂಡು ಹೋಗುವಂಥ ಎಲ್ಲ CEO ಇರ್ಬೋದು, ಎಲ್ಲ ಪದಾಧಿಕಾರಿಗಳಿಗೆ ಕೊಟ್ಟುಕೊಂಡು ಇವತ್ತು ನಮ್ಮೊಟ್ಟಿಗೆ ಇರುವಂಥ ಎಲ್ಲ ಮಕ್ಕಳು ನೀವು ದೇಶದ ಆಸ್ತಿಯಾಗಿ ನಮ್ಮ ಧರ್ಮವನ್ನು ಪಾಲಿಸಿ, ಇತರರ ಧರ್ಮವನ್ನು ಗೌರವಿಸಿ ಮತ್ತು ನಮ್ಮಲ್ಲಿ ಇರುವುದು ಬರೀ 3-4 ಒಳ್ಳೆಯ ಶ್ರದ್ಧಾ ಕೇಂದ್ರಗಳು. ಜನ್ಮಸ್ಥಾನ ಮಥುರೆ ಕೃಷ್ಣನ ಜನ್ಮಸ್ಥಾನ, ಕಾಶಿ ವಿಶ್ವನಾಥ, ತ್ರಿಮೂರ್ತಿಗಳು ನಮಗೆ ಆರಾಧ್ಯ ದೇವರುಗಳು, ರಾಮನ ಅವತಾರ. ಇದೆಲ್ಲವನ್ನು ಒಂದು ವೇಳೆ ಎಲ್ಲ ಧರ್ಮದವರು ಗೌರವಿಸಿದ್ರೆ ಭಾರತದಂಥ ದೇಶ ಇನ್ನೊಂದಿರ್ಲಿಕ್ಕಿಲ್ಲ. ಅಲ್ಲಿ ರಾಜಕೀಯ ಬೇಡ. ಅಲ್ಲಿ ರಾಜಕೀಯ ಬಂತು ಅಂತಾದ್ರೆ ಸಾಮರಸ್ಯದ ಒಟ್ಟಿಗೆ ಸಂಘರ್ಷ ಇರಬೇಕಾಗುತ್ತೆ ಅನ್ನೋದನ್ನು ನೆನಪು ಮಾಡಿಕೊಂಡು ಒಂದು ಸಣ್ಣ ಸಾಲುಗಳೊಂದಿಗೆ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಚಂದನ high is Desh ಕಿ ಮಾಟಿ, ತಪೋಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ. ನನ್ನೊಟ್ಟಿಗೆ ಸಾಧ್ಯತೆ ಇದ್ರೆ ಒಮ್ಮೆ ಹಾಡಿ, ನೀವೆಲ್ಲರೂ ಕೂಡ ಜೋಡಿಸಿ ಅಂತ ಹೇಳಿಕೊಂಡು, ಗ್ರಾಮ high Chandan high is Desh ಕಿ ಮಾಟಿ, ತಪೋಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ, ಬಚ್ಚ ಬಚ್ಚ ರಾಮ ಹೈ. ಚಂದನ್ ಹೈ is Desh ಕಿ ಮಾಟಿ, ತಪೋಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ, ಬಚ್ಚ ಬಚ್ಚ ರಾಮ ಹೈ. ಬೋಲೋ ಶ್ರೀ ರಾಮಚಂದ್ರ ಕಿ. ಈ ದೇಶದ ಮಣ್ಣು ಚಂದನ, ಚಂದನ ಹೈ is Desh ಕಿ ಮಾಟಿ, ತಪಸ್ಸಿನ ಭೂಮಿ ನಮ್ಮ ಋಷಿಮುನಿಗಳು ಮಾಡಿದಂಥದ್ದು. ಹರ್ ಬಾಲ ದೇವಿ ಕಿ ಪ್ರತಿಮಾ, ಪ್ರತಿ ಮಗು ಒಂದು ದೇವಿಯ ಪ್ರತಿಮೆ, ಸಣ್ಣ ಸಣ್ಣವ್ರು ನೀವೆಲ್ಲ ದೇವಿಯ ಪ್ರತಿಮೆ. ಬಚ್ಚ ಬಚ್ಚ ರಾಮ ಹೈ, ಪ್ರತಿ ಬಚ್ಚನಲ್ಲೂ ನಾವು ರಾಮನನ್ನು ಕಾಣ್ತೇವೆ. ಎಷ್ಟು ರಾಮರಿಗೆ ನನ್ನ ಕಣ್ಣುಗಳನ್ನು ನೋಡುವಂಥದ್ದು ಭಾಗ್ಯ, ನನ್ನ ಕಣ್ಣುಗಳಿಗೆ ಎಷ್ಟು ರಾಮರನ್ನು ನೋಡುವಂತಹ ಭಾಗ್ಯ ಸಿಕ್ಕಿದೆ. ಬಚ್ಚ ಬಚ್ಚ ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ. ಒನ್ಸ್ ಅಗೇನ್ ಬೋಲೋ ಶ್ರೀರಾಮಚಂದ್ರ ಕಿ. ಪ್ರಾಣ ಪ್ರತಿಷ್ಠೆ ಆಗುವಂತಹ ಸಂದರ್ಭದಲ್ಲಿ ಆ ಎಲ್ಲ ದೃಶ್ಯಗಳನ್ನು ನಿಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳಿ. ನೀವೆಲ್ಲ ಪುಣ್ಯಾತ್ಮರು, ನಿಮಗೆ ಇಂಥ ಒಂದು ಅವಕಾಶ ಸಿಕ್ಕಿದೆ. 500 ವರ್ಷಗಳಿಂದ ಹೋರಾಟ ಮಾಡಿದವರಿಗೆ ಇದು ಸಿಗಲಿಲ್ಲ. ನೀವೆಲ್ಲ ಪುಣ್ಯಾತ್ಮರು ಅಂತ ಹೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೇನೆ. Thank you.